ಅಂದ್ರೆ ಇವ್ರು ನನ್ನ Lifelong ನೆನ್ಪಿಟ್ಕೋಬೇಕು, ನಾನು ಮರಿಬಾರ್ದು ಅಂತ ಆ ಕೆಲಸ ಮಾಡಿದಾರೆ ಅವರು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ದಿನದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು ಎಕ್ಸಾಕ್ಟ್ ಐದು ಮುಕ್ಕಾಲಾಗಿದೆ. ನೈಟ್ ನನ್ನ ಮಗಳು ಮಲಗುವಾಗ ಹೇಳಿದ್ಲು, ಅಮ್ಮ ನೀನು ಎದ್ದೇಳ್ತೀಯಲ್ಲ, ನಾನು ಅವಾಗ ಎಬ್ಸು, ಎಕ್ಸಾಮ್ಸ್ ಹತ್ರ ಬಂದಿದೆ, ಸ್ವಲ್ಪ ಓದ್ಕೋತೀನಿ ರಿವಿಸನ್ಸ್ ಎಲ್ಲ ಅಂತ ಹೇಳಿದ್ಲು. ಓಕೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಬೆಳ ಬೆಳಗ್ಗೆ ಏನು ಎಬ್ಸೋದು, ಇಬ್ಬನಿ ಎಲ್ಲ ಬಿದ್ದಿರುತ್ತಲ್ವ ಅಂತ ಅಂದ್ಕೊಂಡು ನಾನೆದ್ದು ಸ್ವಲ್ಪ ಮೆಂತ್ಯಕಾಳಿನ ನೀರೆಲ್ಲ ಕುಡ್ಕೊಂಡು, ಅದಾದಮೇಲೆ ಎಲ್ಲ ಕಸ ಗುಡಿಸ್ಕೊಂಡು ಒಂದು ಪುಟ್ಟ ರಂಗೋಲಿ ಎಲ್ಲ ಹಾಕ್ಕೊಂಡು, ಒಳಗಡೆ ಐಟಮ್ಸ್ಗಳನ್ನ ಅಡುಗೆ ಮನೆದು ಪಾತ್ರೆ ಎಲ್ಲ ತೊಳೆದು ಹಾಗೆ ಇಟ್ಟಿರ್ತಾನಲ್ವ, ಅದನ್ನು ಜೋಡಿಸ್ತಾ ಇದ್ದೆ. ಸೊ ಆ ಸೌಂಡ್ಗೆ ಅವಳಿಗೆ ಎಚ್ಚರ ಆಗಿದೆ. ಹಾಗಾಗಿ ಅವಳು ಎದ್ದು ಬಂದ್ಲು. ಅಮ್ಮ ನನ್ನ ಎಬ್ಸು ಅಂದಿದ್ನಲ್ವಾ ನಿಂಗೆ ಅಂತ ಹೇಳ್ಕೊಂತ ಎದ್ದು ಬಂದ್ಲು. ಆಮೇಲೆ ನಾನು ಹೇಳಿದೆ, ಇಲ್ಲಮ್ಮ ಇಬ್ಬನಿ ಬಿದ್ದಿತ್ತು ಹಾಗಾಗಿ ಎಬ್ಬಿಸ್ಲಿಲ್ಲ ಅಂತ ಹೇಳಿದೆ. ಇಲ್ಲ ಇಲ್ಲ, ನನಗೆ ದಿನ ಬೆಳಗ್ಗೆ ಬೇಗ ಎಬ್ಸು, ನಮ್ಮ ಮ್ಯಾಮ್ ಹೇಳಿದ್ದಾರೆ ಬೇಗ ಎದ್ದು ಓದಬೇಕಂತೆ ಅಂತ ಹೇಳಿದ್ಲು. ಸೊ ಓಕೆ ಅಂತ ಹೇಳಿ ಎದ್ದು ಅದಾದಮೇಲೆ ಬ್ರಷ್ ಮಾಡಿಕೊಂಡ್ಲು. ಸೊ ನೋಡಿ, ಸ್ವಲ್ಪ ಕತ್ಲಿದ್ರೂ ಕೂಡ ಒಬ್ಬಳೇ ಹೊರಗಡೆ ಬ್ರಷ್ ಮಾಡ್ತಾ ನಿಂತ್ಕೊಂಡಿದ್ಲು. ಇದಾದಮೇಲೆ ಎಲ್ಲ ಮುಖ ಎಲ್ಲ ನೀಟಾಗಿ ಟವಲಲ್ಲಿ ಒರೆಸ್ಕೊಂಡು ವಿಭೂತಿ ಫಸ್ಟ್ ಹಚ್ಕೊಂಡ್ಬಿಡ್ತಾಳೆ. ಹಾಗೆ ಎದ್ದ ತಕ್ಷಣ ಅವಳೊಂದು ಸ್ತೋತ್ರನ ಹೇಳ್ತಾಳೆ, ಕರಾಗ್ರೇ ವಸತಿ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ. ಆ ಸ್ತೋತ್ರನ ಎಷ್ಟು ಚೆನ್ನಾಗಿ ಹೇಳ್ತಾಳೆ ಅಂತಂದರೆ ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಯಾಕೆ ಅಂತಂದರೆ ಅವಳು ಎದ್ದು ಬಂದಿದ್ದು ನನಗೇನೆ ಗೊತ್ತಿರಲಿಲ್ಲ. ಯಾಕೆ ಅಂದರೆ ನಾನು ಅಡುಗೆ ಮನೇಲಿ ಪಾತ್ರೆ ಎಲ್ಲ ಸ್ಟ್ಯಾಂಡಿಗೆ ಹಾಕ್ತಾ ಇದ್ನಲ್ವ, ಸೊ ಹಾಗಾಗಿ ಬಂದ ತಕ್ಷಣ ಕೇಳಿದೆ, ಚಿನ್ನಿಮ್ಮ ಸ್ತೋತ್ರ ಹೇಳ್ದ ಅಂತ ಹೇಳಿ ಹ್ಞೂ ಅಂತ ಹೇಳಿದ್ಲು. ನಮ್ಮ ಬಂಗಾರ ಇನ್ನೂ ಮಲ್ಕೊಂಡಿದ್ದಾನೆ. ನಮ್ಮ ಪ್ರೀತಮ್ಗೆ ನಿದ್ದೆ ತುಂಬ ಜಾಸ್ತಿ, ಅವನಿಗೆ ಬೆಳಗ್ಗೆ ಬೇಗ ಏಳೋ ಇಂಟ್ರೆಸ್ಟ್ ಇರಲ್ಲ. ಬಟ್ ನನ್ನ ಮಗಳು ಹಾಗಲ್ಲ, ಮೈಂಡಲ್ಲಿ ಅಂದ್ಕೊಂಡು ಮಲ್ಕೊಂಡ್ಲು ಅಂದರೆ ಮುಗೀತು. ಆಮೇಲೆ ಅವಳಿಗೆ ನಿದ್ದೆನೂ ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಸೂಕ್ಷ್ಮ ಅವಳು ನಿದ್ದೆ ಮಾಡುವಾಗ. ಚಿನಿಮಾ ಅಂದರೆ ಸಾಕು ಪಟ್ ಅಂತ ಎದ್ಬಿಡ್ತಾಳೆ. ಸೊ ಎದ್ದ ತಕ್ಷಣ ಆಮೇಲೆ ನಾನು ಇನ್ನೊಂದು ಒಂದು ಗಿಮಿಕ್ನ ಯೂಸ್ ಮಾಡ್ತೀನಿ ಮಕ್ಕಳನ್ನ ಎಬ್ಸೋದಕ್ಕೆ. ಅದೇನು ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಮಕ್ಕಳನ್ನ ಬ್ಯಾಲೆನ್ಸ್ ಮಾಡೋದು ತುಂಬ ಅಂದರೆ ತುಂಬಾ ಸಿಂಪಲ್ ಸ್ನೇಹಿತರೆ. ಸ್ವಲ್ಪ ಹಠ ಜಾಸ್ತಿ ಮಾಡೋ ಮಕ್ಕಳನ್ನ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಹೇಳ್ದ ಹಾಗೆ ಮಕ್ಕಳು ಕೇಳ್ತಾರೆ ಅಂದರೆ ತುಂಬಾ ಸಿಂಪಲ್. ನೋಡಿ, ಅವ್ರ ಅಣ್ಣಂಗೆ ಹೇಳ್ಕೊಡ್ತಿದ್ದಾಳೆ, ಕೈನ ಈ ಥರ ಇಟ್ಕೋ, ಈ ಥರ ಸ್ತೋತ್ರ ಹೇಳಬೇಕು, ಆಮೇಲೆ ಕೈ ಉಜ್ಜಬೇಕು, ಕಣ್ಣು ಹತ್ರ ಇಟ್ಕೋಬೇಕು, ಆ ಥರದ್ದೆಲ್ಲ ಹೇಳಿ ಅವ್ರವ್ರು ಏನೋ ಮಾಡ್ಕೊಳ್ತಾಯಿದ್ರು. ಇನ್ನು ನಾನು ಸ್ವಲ್ಪ ರಾಗಿ ಅಂಬ್ಲಿ ಮಾಡಿಕೊಂಡೆ. ಹಾಗೆ ಇವತ್ತು ಸಿಂಪಲ್ಲಾಗಿ ಒಂದು ಕುಷ್ಕ ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಎದ್ದ ತಕ್ಷಣ ಒಂದೂವರೆ ಲೋಟದಷ್ಟು ಅಕ್ಕಿನ ಮತ್ತು ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿನ ನೆನೆಸಿಟ್ಬಿಟ್ಟೆ ನಾನು ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದೆ. ಇವಾಗ ನಾನೊಂದು ಮಿಕ್ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೆ. ನಾನು ಅದಕ್ಕೆ ಸ್ಪೈಸಸ್ನ ಹಾಕ್ಕೊಂಡಿದ್ದೆ. ನಿಮ್ಗೆ ಯಾವ ಸ್ಪೈಸಸ್ ಇಷ್ಟ ಆಗುತ್ತೋ ಅದು ಹಾಕ್ಕೊಳ್ಳಿ. ನಾನಿಲ್ಲಿ ಜಾಪತ್ರೆ, ಮತ್ತು ಚಕ್ರ ಮೊಗ್ಗು, ಪಲಾವ್ ಎಲೆ, ಸೋಂಪು ಕಾಳು, ಗೋಡಂಬಿ, ಚಕ್ಕೆ, ಏಲಕ್ಕಿ, ಲವಂಗ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ಎರಡು ಸೆಕೆಂಡು ಫ್ರೈ ಮಾಡಿಕೊಂಡು ಅದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಮಟ್ಟಿಗೆ ಯೂಸ್ ಮಾಡಿ, ಯಾಕೆ ಅಂತಂದರೆ ಇದಕ್ಕೆ ನಾವು ಖಾರದ ಪುಡಿನೂ ಕೂಡ ಯೂಸ್ ಮಾಡೋದ್ರಿಂದ ಖಾರ ಜಾಸ್ತಿ ಆಗಿಬಿಡುತ್ತೆ. ಹಸಿಮೆಣ್ಸಿನ್ಕಾಯಿ ಜಸ್ಟ್ ಒಂದು ಟೇಸ್ಟಿಗೆ ಮಾತ್ರ. ಸೊ ಇವಾಗ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಟೊಮೊಟೊ ಹಣ್ಣು ಮತ್ತು ಈರುಳ್ಳಿ ಎಲ್ಲ ಸ್ವಲ್ಪ ಮೆತ್ತಗಾಗೋ ತನಕ ಬೇಯಿಸ್ಕೊಳ್ಳೋಣ. ಅದು ಸ್ವಲ್ಪ ಮೆತ್ತಗಾದಮೇಲೆ ನಾವು ನೆನೆಸಿಟ್ಕೊಂಡಿರೋಂಥ ಒಣಮೆಣ್ಸಿನ್ಕಾಯಿ ಏನಿರುತ್ತೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಒಂದೂ ಬೀಜ ಇಲ್ಲದೆ ಇರೋ ಥರ ನೈಸಾಗಿ ಒಂದು ಪೇಸ್ಟ್ ಮಾಡ್ಕೊಳ್ಬೇಕು. ಅದಕ್ಕೆ ಏನನ್ನೂ ಆ್ಯಡ್ ಮಾಡೋ ಹಾಗಿಲ್ಲ, ಜಸ್ಟ್ ಒಣಮೆಣ್ಸಿನ್ಕಾಯಿನ ನೀಟಾಗಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಸೊ ಇವಾಗ ಒಣಮೆಣ್ಸಿನ್ಕಾಯ್ದು ರುಬ್ಕೊಂಡಿರೋ ಪೇಸ್ಟ್ ಏನಿದೆ ಅದನ್ನು ಹಾಕ್ಕೊಂಡು ಅದರದ್ದು ಟೇಸ್ಟೆಲ್ಲ ಚೆನ್ನಾಗಿ ಬಿಟ್ಕೋಬೇಕು ಅದ್ರ ಜೊತೆ. ಅಲ್ಲಿ ತನಕ ಅದನ್ನು ಒಂದು ಎರಡರಿಂದ ಒಂದು ಮೂರು ನಿಮಿಷ ಚೆನ್ನಾಗಿ ಅದ್ರ ಜೊತೆ ಫ್ರೈ ಮಾಡ್ಕೊಂಡು ಬಿಡೋಣ. ಸೊ ಘಮ ಅಂತೂ ಚೆನ್ನಾಗೇ ಬರ್ತಿರುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಚಮಚದಷ್ಟು ಗರಂ ಮಸಾಲ, ಒಂದೂವರೆ ಚಮಚದಷ್ಟು ಧನಿಯಾ ಪುಡಿ, ಹಾಗೆ ಒಂದು ಅರ್ಧ ಚಮಚದಷ್ಟು ಅರಿಶಿಣ ಪುಡಿನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಜಸ್ಟ್ ಮೂರು ರೀತಿಯ ಒಂದು ಪೌಡರ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕ್ಕೊಂಡು ಇದ್ರದ್ದು ಹಸಿ ಘಾಟೆಲ್ಲ ಹೋಗೋ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಒಂಥರ ನೋಡೋದಕ್ಕೇ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ, ತಿನ್ನೋದಕ್ಕೂ ಕೂಡ ಅಷ್ಟೇ ಅಲ್ಟಿಮೇಟ್ ಆಗಿರುತ್ತೆ. ಮನೇಲಿ ಏನೂ ತರಕಾರಿ ಇರಲ್ಲ ಅಂದಾಗ ಸಿಂಪಲ್ಲಾಗಿ ಈ ರೀತಿ ಕುಷ್ಕ ಮಾಡ್ಕೊಂಡ್ಬಿಡಿ, ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಹಾಗೆ ವೆರೈಟಿ ವೆರೈಟಿ ಏನಾದರೂ ಮಕ್ಕಳು ಕೇಳ್ತಾನೆ ಇರ್ತಾರೆ ಬಾಕ್ಸಿಗೆ, ಏನಪ್ಪ ಮಾಡಿಕೊಡೋದು ಅಂತ ಯೋಚನೆ ಮಾಡ್ತಿದ್ರೆ ಈ ರೆಸಿಪಿನ ಒಂದು ಸರಿ ಟ್ರೈ ಮಾಡಿ. ನನಗಂತೂ ಈ ರೆಸಿಪಿ ತುಂಬ ಅಂದರೆ ತುಂಬಾ ಇಷ್ಟ. ಹಾಗೆ ಅಕ್ಕಿನ ನೆನೆಸಿಟ್ಟಿದ್ನಲ್ವ, ಸೊ ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ಒಂದು ಅರ್ಧ ಗಂಟೆ ನೆನೆಸಿದ್ರೆ ಸಾಕು. ಮೆಣಸಿನ್ಕಾಯಿ ಮತ್ತು ಅಕ್ಕಿನ ಜಾಸ್ತಿ ಹೊತ್ತೇನು ಬೇಡ. ಅದನ್ನು ನೀರೆಲ್ಲ ತೆಗೆದುಬಿಟ್ಟು ನಾನು ಅಕ್ಕಿ ಹಾಕ್ಕೊಂಡು ಇವಾಗ ಜಸ್ಟ್ ಇದನ್ನು ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಮಾಡುವಾಗ ಸೈಡಲ್ಲಿ ನೀವು ನೀರು ಕುದಿಯೋಕೆ ಇಟ್ಕೊಂಡು ಡೈರೆಕ್ಟ್ ಹಾಕ್ಕೊಂಡ್ರೆ ಇನ್ನೂ ಬೇಗ ಆಗುತ್ತೆ. ಬಟ್ ನನ್ನ ಮಕ್ಕಳ ಜೊತೆ ಆಟ ಆಡ್ತಾ ಸೈಡಲ್ಲಿ ನೀರು ಕುದಿಯೋಕೆ ಇಡೋದನ್ನೇ ಮರ್ತೋಗಿದ್ದೆ. ಸೊ ಹಾಗಾಗಿ ನಾನು ಡೈರೆಕ್ಟೇ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಲೋಟಗೆ ನಾನು ಒಂದು ಚಂಬಸ್ ನೀರು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಸ್ವಲ್ಪ ಬೆಲ್ಲ ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದು ಒಂದು ಕುದಿ ಬರೋ ತನಕ ಬಿಟ್ಟು ಇವಾಗ ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಿಲ್ ಕೂಗ್ಸಿದ್ರೆ ಉದುರು ಉದುರಾಗಿರೋ ಅಂತಹ ಕುಷ್ಕ ರೆಡಿ ಆಗುತ್ತೆ. ಸೊ ಕಲರ್ ಮಾತ್ರ ಚೆನ್ನಾಗಿರುತ್ತೆ. ಅಂದರೆ ಇದಕ್ಕೆ ಯಾವುದೇ ಫುಡ್ ಕಲರ್ ಯೂಸ್ ಮಾಡದೆ ನ್ಯಾಚುರಲ್ ಆಗಿ ರೆಡ್ ಕಲರ್ ಬಂದಿರುತ್ತಲ್ವ, ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಖಾರ ಅನ್ನೋ ಥರ ಏನು ಅನ್ಸೋದಿಲ್ಲ. ನಾನು ಯೂಸ್ ಮಾಡಿರೋದು ದ್ಯಾವನೂರು ಕಾಯಿ. ದ್ಯಾವನೂರು ಕಾಯಿ ಅಷ್ಟೊಂದಾಗಿ ಖಾರ ಇರಲ್ಲ. ಒಣಮೆಣ್ಸಿನ್ಕಾಯಲ್ಲಿ ದ್ಯಾವನೂರು ಕಾಯಿ ಅಂತ ಹೇಳಿ ಸಿಗುತ್ತೆ. ಸೊ ಆ ಕಾಯಿನ ಯೂಸ್ ಮಾಡಿದ್ರೆ ಖಾರ ಬರಲ್ಲ. ಹಾಗೆ ತುಂಬ ಜನ ಬ್ಯಾಡಗಿ ಮೆಣಸಿನ್ಕಾಯಿ ಅಂದರೆ ಬರೀ ಕಲ್ಲರ್ಗೆ ಅಂತ ಅಂದ್ಕೊಂಡಿರ್ತಾರೆ. ದಯವಿಟ್ಟು ಅಂದ್ಕೊಳ್ಬೇಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಬರೀ ಕಲ್ಲರ್ಗಲ್ಲ, ಅಷ್ಟೇ ಸ್ಪೈಸಿಯಾಗೂ ಕೂಡ ಇರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಖಾರ ಇರುತ್ತೆ.
ನನಗಿದನ್ನು ನನ್ನ ಫ್ರೆಂಡ್ ಕೇಳಿದ್ದು, ಬ್ಯಾಡಗಿ ಮೆಣಸಿನ್ಕಾಯಿ ಜಸ್ಟ್ ಕಲರ್ ಬರುತ್ತಾ ಅಂತ ಹೇಳಿ. ಇಲ್ಲ, ಆ ಥರದ್ದೇನಿಲ್ಲ, ಕಲರ್ ಜೊತೆಗೆ ಸ್ಪೈಸಿಯಾಗೂ ಕೂಡ ಇರುತ್ತೆ. ಹಾಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾನು ಬ್ಯೂಟಿ ಪಾರ್ಲರ್ ಕ್ಲಾಸಿಗೆ ಬಂದು ಇಲ್ಲೇನು ಎಡ್ವರ್ಟ್ ಮಾಡಿದ್ದೀನಿ ನೋಡಿ.
ನೆಕ್ಸ್ಟು ಬ್ಯೂಟಿ ಪಾರ್ಲರ್ ಇವ್ರು ಓಪನ್ ಮಾಡ್ತಾರೆ.
ಮಾಡಿಲ್ಲ, ಮಾಡ್ತೀವಿ ನೆಕ್ಸ್ಟ್.
ಅದೇ ಮಾಡ್ತಾರೆ ಕಲ್ತು, ಅವ್ರಿಗೆ ಜಾಸ್ತಿ ನೀಡಿದೆ.
ನಮ್ಮ ಫಸ್ಟ್ ಕ್ಲೈಂಟ್ ಇವರೇ, ಫಸ್ಟ್ ಕ್ಲೈಂಟ್ ಇವರೇ. ವ್ಯಾಕ್ಸಿಗೆ ಬರ್ತಾರೆ ನನ್ನ ಹತ್ರ.
ನಿನ್ನೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್
ಯಾಕಂದ್ರೆ ಯಾಕಂದ್ರೆ ನಾನು ತುಂಬಾ ಚೆನ್ನಾಗಿ ಮಾಡ್ತೀನಿ ಅಂತ ಗೊತ್ತವ್ರಿಗೆ, ಅದಕ್ಕೆ ಬರ್ತಾರೆ.
ನಿನ್ನೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯ್ತು ಪಾಪ. ನಾನು ಜಾಸ್ತಿ ಕೆಡಿಸಿಲ್ಲ, ಅಲ್ಲ ಅವ್ರು ಜಾಸ್ತಿ ನಂಗೆ ಪೇನ್ ಮಾಡಿಲ್ಲ, ನಾನೇ ಜಾಸ್ತಿ ಪೇನ್ ಮಾಡೀನಿ, ಐಬ್ರೋ ಕೆಡ್ಸೀನಿ.
ಅಂದ್ರೆ ಇವ್ರು ನನ್ನ Lifelong ನೆನ್ಪಿಟ್ಕೋಬೇಕು, ನಾನು ಮರಿಬಾರ್ದು ಅಂತ ಆ ಕೆಲಸ ಮಾಡಿದಾರೆ ಅವರು.
ಯಾವುದೇ ಕೆಲಸ ಆದರೂ ಕೂಡ ಕಲಿಯೋ ತನಕ ಕಷ್ಟ, ಕಲ್ತ ಮೇಲೆ ಅದೇನೋ ಕೋತಿ ಬ್ರಹ್ಮವಿದ್ಯೆ, ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ ಹಾಗೆ.
ಆ ಥರ
ಪಾಪ ಫಸ್ಟಿಗೆ ಕೆಡ್ಸೀನಿ, ಅವ್ರೇನೋ ಪ್ಯಾಚಪ್ ಮಾಡ್ಕೊಂಡ್ ಬಂದಾರ, ಹೆಂಗೋ ಗೊತ್ತಿಲ್ಲ, ಹ್ಞೂ ಕವರ್ ಮಾಡ್ಕೊಂಡ್ ಬಂದಾರ, ಚೆನ್ನಾಗಿ ಮಾಡಿದ್ದಾರೆ.
ಐಬ್ರೋ ಪೆನ್ಸಿಲಿಂದ ಕವರ್ ಮಾಡ್ಕೊಂಡ್ ಬಂದಿದ್ದೀನಿ. ಆದ್ರೂ ಪರವಾಗಿಲ್ಲ, ಮತ್ತೆ ಕಲಿಬೇಕು ಅಂತಂದ್ರೆ ಒಬ್ರಿಗೊಬ್ರು ಸಹಾಯ ಮಾಡ್ಕೊಳ್ಳೋದು.
ಹ್ಞೂ ಅವ್ರಿಗೆ ಸ್ವಲ್ಪ ಫಸ್ಟು ಎಕ್ಸ್ಪೀರಿಯನ್ಸು ಕೂಡ ಇದೆ. ಈ ಮುಂಚೆ ಸ್ವಲ್ಪ ಕಲ್ತಿದ್ದಾರೆ, ಅದು ಎಕ್ಸ್ಪೀರಿಯನ್ಸ್ ನನ್ನ ಮೇಲೆ ಮಾಡ್ಯಾರ, ಎಕ್ಸ್ಪಿರಿಮೆಂಟ್ ನನ್ನ ಮೇಲೆ ಮಾಡ್ಯಾರ, ಚೆನ್ನಾಗಿ ಬಂದೈತೆ. ನನ್ನ ಫಸ್ಟ್ ಅಟೆಂಪ್ಟ್ ಸ್ವಲ್ಪ ಕೆಡಿಸೀನಿ.
ಏನಾಗಲ್ಲ, ಆದ್ರೂ ಚೆನ್ನಾಗಿ ಮಾಡಿದಾರೆ. ಅವ್ರು ಥ್ರೆಡ್ ಹಿಡಿದಿದ್ದವ್ರು ಮಾಡಿದಾರಲ್ಲ, ಅದು ಗ್ರೇಟ್.
Thanks ಅಪ್ಪ,
ನಾವು ಹಿಡ್ದಿದೀವಿ. <laughs> ಬಾಯ್.
ಬಾಯ್.
ಪಾರ್ಲರ್ ಕಲಿಯೋದಕ್ಕೆ ನನ್ನ ಜೊತೆ ಇನ್ನೊಬ್ಬರು ಸಿಸ್ಟರ್ ಕೂಡ ಬರ್ತಾರೆ. ಅವರಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಕಾಮಿಡಿ ಮಾಡ್ತಾರೆ. ನಾವು ಅವ್ರಿಗೆ ಕಾಮಿಡಿ ಮಾಡ್ತೀವಿ. ಏನೇ ಎಕ್ಸ್ಪಿರಿಮೆಂಟ್ ಇದ್ದರೂ ಸೊ ಮಾಡಿಸ್ಕೊಳ್ತಾರೆ, ಅವರು ಕೂಡ ಮಾಡ್ತಾರೆ. ಯಾಕೆಂದರೆ ಕಲಿಬೇಕು ಅಂದರೆ ಕೆಡೋದು ಸಹಜನೇ. ಕೆಡದೇನೆ ಅಂದರೆ ಒಂದು ಯಾವುದು ನಮಗೆ ಅನುಭವಕ್ಕೆ ಬರದೆ ಯಾವುದು ಅಷ್ಟು ಸರಿಯಾಗೋದಿಲ್ಲ. ಸೊ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಹರಟೆ ಎಲ್ಲ ಮಾಡಿಕೊಂಡು ಕ್ಲಾಸಸ್ನ ನಡೆಸ್ತೀವಿ. ಆದರೂ ಕೂಡ ಸ್ನೇಹಿತರೆ, ಅನ್ನೋದು ತುಂಬ ಸುಲಭ, ಬ್ಯೂಟಿ ಪಾರ್ಲರ್ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತ. ನಿಜವಾಗ್ಲೂ ಅದ್ರ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅಂಥೇಳಿ ಇವಾಗ ನಾನು ಕ್ಲಾಸಸ್ಸಿಗೆ ಹೊಂಟ ಮೇಲೇ ಅರ್ಥ ಆಗುತ್ತೆ. ಜಸ್ಟ್ ಒಂದು ಐಬ್ರೋ ಮಾಡೋದಕ್ಕೆ ಒಂದು ಐವತ್ತು ರೂಪಾಯಿ ತೊಗೊಳ್ತಾರೆ ನಾವಂತೀವಿ. ಜಸ್ಟ್ ಒಂದೊಂದು ಕೂದಲ ತೆಗೆಯೋದ್ರಲ್ಲೂ ಕೂಡ ಶೇಪ್ ಇರುತ್ತೆ ಸ್ನೇಹಿತರೆ. ಒಂದು ಕೂದಲ ಹೆಚ್ಚು ಕಮ್ಮಿ ತೆಗೆದ್ರೂ ಕೂಡ ಶೇಪೆಲ್ಲ ಕೆಟ್ಟೋಗುತ್ತೆ. ಅಷ್ಟು ಸೂಕ್ಷ್ಮದಿಂದ ಮಾಡಬೇಕು. ಇನ್ನು ವ್ಯಾಕ್ಸ್ ಮಾಡೋದಂತೂ ಅಪ್ಪ ಬೇಡ. ನನಗಂತೂ ಮಾಡಿಸ್ಕೊಂಡು ನಿನ್ನೆ ಕಾಲು ಸುಟ್ಕೊಂಡಿದ್ದೀನಿ ಪಾಪ, ನಾನು ಅವ್ರಿಗೂ ಕೂಡ ಕಾಲು ಸುಟ್ಟಿ ಸುಟ್ಟಿದ್ದೀನಿ. ಅದೊಂಥರ ಪೇಯ್ನ್ ಇರುತ್ತೆ. ಬಟ್ ನನಗೆ ಇದ್ರೂ ಕೂಡ ನಾನು ಒಂದು ಟೂ ಟೈಮ್ ವ್ಯಾಕ್ಸ್ ಮಾಡ್ಕೊಂಡಿದ್ರು ಕೂಡ ನನಗೆ ಬೇರೆಯವ್ರಿಗೆ ಮಾಡುವಾಗ ಸ್ವಲ್ಪ ಭಯ ಅಂತ ಅನ್ನಿಸ್ತು. ಹಿಡ್ ಹಿಡ್ದಿದ್ದಾಗಲೇ ಅವ್ರು ಚೀರ್ ಬಿಡ್ತಾಯಿದ್ರು. ನನಗೆ ನಾನು ಏನೋ ತಪ್ಪು ಮಾಡ್ತಿದ್ದೀನಾ ಅಂತ ಅಂದ್ಕೊಂಡು ಕೆಳಗಡೆ ಎಳೆಯೋದನ್ನು ಲೀಕ್ ಮಾಡಿ ಪಾಪ ನಿಜ ನಾನು ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಅವ್ರ ಮುಂದೆ ನಾನು ನಕ್ಕಿರ್ಬೋದು, ಹಾರ್ಟ್ಲಿ ತುಂಬ ಅಂದರೆ ತುಂಬಾ ಬೇಜಾರಾಯ್ತು ನನ್ನಿಂದ ಅವ್ರಿಗೆ ಫೇ ಪೇಯ್ನ್ ಆಯಿತು ಅಂತ ಹೇಳಿ. ನಾನು ಅವ್ರ ಹತ್ರ ಸಾರಿ ಕೇಳಿದೆ ಹೋದ ತಕ್ಷಣ. ಆದರೂ ಅವ್ರು ಅದನ್ನೆಲ್ಲ ಕಾಮಿಡಿಯಾಗಿ ತೊಗೊಂಡು ಇರಲಿ ಅಂತ ಹೇಳಿ ಮಾತಾಡಿದ್ಮೇಲೆ ನಾನು ಕಾಮಿಡಿಯಾಗಿ ಮಾತಾಡಿದೆ ಸ್ನೇಹಿತರೆ. ಸೊ ಅವ್ರಿಗೆ ಹರ್ಟ್ ಆಗಿದ್ದು ನನಗೆ ಖಂಡಿತ ಏನು ಖುಷಿ ಅಲ್ಲ.
ನಾವೆಲ್ಲ ಮಾತಾಡಿಕೊಂಡು ಸಾರಿ ಕೇಳ್ಕೊಂಡು ಅದಾದಮೇಲೆ ಸ್ಟಾರ್ಟ್ ಮಾಡಿದ್ದು. ಸೊ ಅದಾದಮೇಲೆ ನೈಟ್ ಮನೆಗೆ ಬಂದು ಮಕ್ಕಳಿಗೆಲ್ಲ ಹೋಮ್ವರ್ಕ್ ಮಾಡಿಸಿ, ಸಾಂಬಾರಿತ್ತು ನಿನ್ನೆದು, ಸೊ ಅದ್ರ ಜೊತೆಗೆ ರೈಸ್ ಮಾಡಿದೆ. ರೈಸ್ ಜೊತೆಗೆ ಏನಾದರೂ ಸೈಡ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ನಿನ್ನೆದು ಸ್ವಲ್ಪ ಅನ್ನ ಮಿಕ್ಕಿತ್ತು. ಸೊ ಅನ್ನನ ಚೆಲ್ಲೋದಕ್ಕೂ ಕೂಡ ಮನ್ಸು ಬರೋದಿಲ್ಲ ನೋಡಿ. ಅದಕ್ಕೆ ನಾನೇನು ಮಾಡ್ಕೊಂಡೆ ಅಂತಂದರೆ ಅನ್ನನ ರುಬ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಶುಂಠಿ ತುರಿದು ಹಾಕ್ಕೊಂಡೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚು ಹಾಕ್ಕೊಂಡು ಒಂದು ಸ್ವಲ್ಪ ಕಾಳು ಮೆಣಸುಗಳನ್ನು ಕೂಡ ಜಜ್ಜಿ ಹಾಕ್ಕೊಂಡಿದ್ದೀನಿ. ಸೊ ಅಷ್ಟನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಬೋಂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿತ್ತು. ಅಕ್ಕಿ ಹಿಟ್ಟಿದ್ರೆ ಆ್ಯಡ್ ಮಾಡಿ, ಇನ್ನೂ ಕ್ರಿಸ್ಪಿಯಾಗಿ ಇನ್ನೂ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು ಅಂತ ಹೇಳಿ ನೋಡೋಣ ಇಷ್ಟರಲ್ಲೇ ಚೆನ್ನಾಗಿ ಬರುತ್ತಾ ಅಂತ ಹೇಳ್ಬಿಟ್ಟು ಮಾಡಿದೆ. ನಿಜವಾಗ್ಲೂ ತುಂಬ ಅಂದರೆ ಕ್ರಿಸ್ಪಿಯಾಗಿ ಬಂದಿತ್ತು. ಮೇಲ್ಗಡೆ ತುಂಬಾ ಕ್ರಿಸ್ಪಿಯಾಗಿತ್ತು, ಒಳಗಡೆ ತುಂಬಾ ಸಾಫ್ಟಾಗಿತ್ತು, ತುಂಬ ಚೆನ್ನಾಗಿತ್ತು. ರೈಸ್ ಜೊತೆ ಅನ್ನೋದಕ್ಕಿಂತ ಹಾಗೆ ಬರೀ ಬಾಯಲ್ಲೇ ನನ್ನ ಮಕ್ಕಳು ಅರ್ಧಕ್ಕರ್ಧ ತಿಂದು ಖಾಲಿ ಮಾಡಿದ್ದು. ರೈಸ್ಗೆ ಅಂತ ಒಂದೊಂದು ನಾಲ್ಕು ನಾಲ್ಕು ಮತ್ತೆ ಒಂದು ಒಬ್ಬಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಕ್ಳಿಗೂ ಕೂಡ ಇದು ತುಂಬಾ ಇಷ್ಟ ಆಯಿತು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಅದರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ರ ಅಥವಾ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಒಳ್ಳೊಳ್ಳೆ ಮಾಹಿತಿಗಳನ್ನ ನನ್ನ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇರ್ತೀನಿ. ಆ ಎಲ್ಲ ಮಾಹಿತಿಗಳು ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್ ಸ್ನೇಹಿತರೆ, good night, love you all, take care, good night.